ರಾಜಕೀಯವಾಗಿ ಮರುಸೃಷ್ಟಿ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅದು. ಹಾಗಾಗಿ ನಾನು ಒಂದೇನು ಹೇಳಿದೆ, ಕಳೆದ ಚುನಾವಣೆಯಲ್ಲಿ ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ನಂಬ್ಕೊಂಡಿರ್ತಕ್ಕಂಥ ವರ್ಗ ಇದೆ, ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ, ಮತದಾರರಿದ್ದಾರೆ. ಪಲಾಯನವಾದ ಮಾಡಿ ಮಧ್ಯದಲ್ಲಿ ಹೋಗ್ತಕ್ಕಂಥ ವ್ಯಕ್ತಿತ್ವ ನಂದಲ್ಲ, ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥದ್ದು ರಾಮನಗರದಲ್ಲೂ ಹೇಳಿದ್ದೇನೆ, ಮಂಡ್ಯನೂ ಕೂಡ ನಮ್ಮ ಜಿಲ್ಲೆ ನಮ್ಮನ್ನು ಪ್ರೀತಿಸ್ತಕ್ಕಂಥ ನಾಡೆ. ಹಾಗಾಗಿ ನಮ್ಮ ಕಾರ್ಯಕರ್ತರುಗಳು ನಮ್ಮನ್ನೆಲ್ಲಿ ಬೆಳೆಸೋರು, ಅದನ್ನು ನಾವು ಅರ್ತ್ಕೊಂಡು ಅವ್ರ ಜೊತೆನಲ್ಲಿ ಹೆಜ್ಜೆ ಹಾಕ್ತಕ್ಕಂಥ ಕರ್ತವ್ಯನೂ ಇದೆ, ಜವಾಬ್ದಾರಿನೂ ಇದೆ, ಅದು ಮುಂದುವರಿಸ್ತೀನಿ.
ಅಲ್ಲ ಅಲ್ಲ ಸಾಕಷ್ಟು
Thank you.
ಕ್ಷೇತ್ರದಲ್ಲಿ ಡಿಮ್ಯಾಂಡ್ಗಳು ಕ್ರಿಯೇಟ್ ಆಗ್ತಾ ಇದೆ ಸರ್ ನಿಮ್ಗೆ ಬಹಳ ಕ್ಷೇತ್ರದಲ್ಲಿ.
ಕ್ಷೇತ್ರಗಳು ನಿಮ್ಮ ಹೆಸರು ಕಲಕ ಹಾಕೊಳ್ತಾ ಇದೆಯಲ್ಲ ಸರ್. ಚಾಮರಾಜ ಆಗ್ಬೋದು, ಆ, ಮ- ರಾಮನಗರ, ಮಂಡ್ಯ, ಈ ತರದ ಸಾಕಷ್ಟು.
ಇರ್ಲಿ ಇರ್ಲಿ ಬಿಡೋಣ, ಸಮ್ ಸಮಯ ಬಂದಾಗ ಎಲ್ಲವೂ ಇತ್ಯರ್ಥ ಆಗತ್ತಲ್ವ. ಏನೋ ಪ್ರೀತಿ ವಿಶ್ವಾಸದಿಂದ ನಿಖಿಲ್ ಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡವ್ರೆ ಅಂದ್ರೆ ನಮ್ಮ ಪುಣ್ಯ ಅಲ್ವೇ?
ತಮ್ ತಮ್ಮ ಒಲವು ಯಾರ ಮೇಲೆ ಇದೆ, ಯಾವ ಕ್ಷೇತ್ರದ ಮೇಲೆ ಇದೆ?
ಹ್ಞೂ, ಆಯ್ತಲ್ಲ, ಓಕೆ, thank you.
Sir, ಮಂಡ್ಯದಲ್ಲಿ ಪದೇ ಪದೇ ಭಿನ್ನಾಭಿಪ್ರಾಯ ವ್ಯಕ್ತ ಆಗ್ತಾ ಇದೆ ಸರ್.
ಇರೋಣ ಒಂದು ನಿಮಿಷ.
ಸರ್, ರಾಜ್ಯ ಸರ್ಕಾರ ಬ್ಯಾಲೆಟ್ ಪೇಪರ್ ಅಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಅಂತ ನಿರ್- ನಿರ್ಧಾರ ಮಾಡಿದೆ.
ನೋಡಿ, ಈಗಾಗಲೇ ಟೆಕ್ನಾಲಜಿ ಭಾಳ ಮುಂದುವರೆದಿದೆ. ಇಂಥ ಒಂದು ಟೆಕ್ನಾಲಜಿ ಮುಂದುವರೆದಂಥ ಒಂದು ಕಾಲದಲ್ಲಿ ಈಗ ಮತ್ತೆ ಆ ಟೆಕ್ನಾಲಜಿನ ಬದಿಗಿಟ್ಟು ಬ್ಯಾಲೆಟ್ ಪೇಪರ್ಗೆ ಹೋಗ್ತಕ್ಕಂಥ ಅಗತ್ಯತೆ ನನಗಂತೂ ಕಾಣ್ತಾ ಇಲ್ಲ. ಈಗ ಎಲ್ಲೆಲ್ಲಿ ಚುನಾವಣೆಗಳು ನಡೆದಾಗ ಕಾಂಗ್ರೆಸ್ನವರು ಗೆದ್ದಂಥ ಆ ರಾಜ್ಯಗಳಲ್ಲಿ ಇ ವಿ ಎಮ್ ಮಿಷಿನು ಚೆನ್ನಾಗಿ ವರ್ಕ್ ಆಗ್ತದೆ. ಎಲ್ಲೆಲ್ಲಿ ಸೋಲ್ತಾರೆ ಅಲ್ಲೆಲ್ಲ ಇ ವಿ ಎಮ್ ಮಿಷಿನ್ ಮೇಲೆ ಮತ್ತೇನೋ ಒಳಗಡೆ ಟ್ಯಾಂಪ್ರಿಂಗ್ ಮಾಡಿಬಿಟ್ಟಿದ್ದಾರೆ, ಮತ್ತಿನ್ನೇನೋ ಬೇರೆ ಬೇರೆ ರೀತಿ ಕೈ ಆಡಿಸ್ಬಿಟ್ಟಿದ್ದಾರೆ ಅಂತ ಹೇಳೋದನ್ನು ಬಿಟ್ಟು ಬ್ಯಾಲೆಟ್ ಅಂತಕ್ಕಂಥದ್ದು ಇವತ್ತು ಅವಶ್ಯಕತೆ ಇದೆಯೇನಣ್ಣ? ಇಷ್ಟೆಲ್ಲ ಕಾಲ ಮುಂದುವರೆದಿದೆ
ಏನು ಉದ್ದೇಶ ಸರ್ ಈ ಬ್ಯಾಲೆಟ್ ಪೇಪರ್ ನಿರ್ಧಾರದಿಂದ?
ಅಲ್ಲ. ಉದ್ದೇಶ ಏನಿದೆ ಅವ್ರನ್ನೇ ಕೇಳಬೇಕಪ್ಪ. ಯಾಕೆಂದರೆ ಜನ ಇವತ್ತು ಕೈಯಲ್ಲಿ ಸ್ಮಾರ್ಟ್ಫೋನ್ ಇರ್ತಕ್ಕಂಥ ಒಂದು ಕಾಲ. ಇಂಥ ಕಾಲದಲ್ಲಿ ಟೆಕ್ನಾಲಜಿನ ಇನ್ನೂ ಹೆಚ್ಚಾಗಿ ಬಳಸ್ಕೊಳ್ಳೋದನ್ನು ಬಿಟ್ಟು ಇನ್ನು ಅದನ್ನು ಮತ್ತೆ ಬ್ಯಾಲೆಟ್ ಪೇಪರ್ ಮತ್ತೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹಿಂದಿನ ಸಿಸ್ಟಮ್ನ ಅಳವಡಿಕೆ ಮಾಡೋದ್ರಲ್ಲಿ ಅರ್ಥ ನಮಗಂತೂ ಕಾಣೋದಿಲ್ಲ.
ಸರ್, ಕೆ ಆರ್ ಪೇಟೆಯಲ್ಲಿ ಹಾಲಿ ಶಾಸಕರನ್ನ ಮುಂದಿನ ಅಭ್ಯರ್ಥಿಯಿಂದ ಘೋಷಣೆ ಮಾಡಿದಕ್ಕೆ ನಾರಾಯಣಗೌಡರು ಹೇಳ್ತಾರೆ, ನಿಖಿಲ್ ಬಾಯಿ ಮುಚ್ಕೊಂಡಿರ್ಬೇಕು, ನಾವು ಬಾಯಿ ಬಿಟ್ರೆ ಬೇರೆ ರೀತಿ ಬ್ಲಾಸ್ಟ್ ಆಗತ್ತೆ ಅಂತ ಹೇಳಿದ್ದಾರೆ ಸರ್.
ಇಲ್ಲಿ ಯಾರು ಅಂತ ಪ್ರಶ್ನೆ ಮಾಡ್ತಾರೆ.
ಹಾದಿ ಬೀದಿಲಿ ಚರ್ಚೆ ಮಾಡುವಂಥ ವಿಚಾರನ ಇದು. ನೋಡಪ್ಪ, ನಾನು ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಇದು ಅನೇಕ ಬಾರಿ ಹೇಳಿದ್ದೀನಿ, ವೇದಿಕೆಗಳಲ್ಲಿ ಹೇಳಿದ್ದೀನಿ, ಸಮಾವೇಶದಲ್ಲಿ ಹೇಳಿದ್ದೀನಿ. ಪಕ್ಷದ ಚೌಕಟ್ಟಿನಲ್ಲಿ ನಾವು ಕರೆದು ಜಿಲ್ಲೆ ನಾಯಕರುಗಳ ಜೊತೆ ಸಭೆಗಳು ಮಾಡಿದಾಗ, ಚರ್ಚೆಗಳು ಬಂದಾಗ ಆಗಲೂ ಕೂಡ ನಾನೊಬ್ಬ ಕಾರ್ಯಕರ್ತ ಅಂತಕ್ಕಂಥದ್ದನ್ನೇ ಈ ಪಕ್ಷದಲ್ಲಿ ಭಾವಿಸಿರ್ತಕ್ಕಂಥವನು. ಇದು ಒಂದು ಮಾತು ಹೇಳ್ತೇನಣ್ಣ, ಇಂಥ ವಿಚಾರಗಳು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ, ಅಂಥ ಅನಿವಾರ್ಯತೆಯೂ ಕೂಡ ಸೃಷ್ಟಿಯಾಗಿಲ್ಲ.
ಯಾರಾದರೂ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಮಾತನಾಡಬೇಕು, ಏನು ಮಾತನಾಡಬೇಕು, ಯಾವ ಸಂದರ್ಭದಲ್ಲಿ ಏನು ಹೇಳಬೇಕು ಅಂತಕ್ಕಂಥದ್ದನ್ನ ಅರ್ತಿ ಮಾತನಾಡಬೇಕಾಗ್ತದೆ. ನೋಡಿ, ಈಗ ಕೆ ಆರ್ ಪೇಟೆ ಶಾಸಕರು ಮಂಡ್ಯ ಜಿಲ್ಲೆಯಲ್ಲಿ ಸದ್ಯಕ್ಕೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದ ಮೇಲೆ ಏಕೈಕ ಶಾಸಕರು ಮಂಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಕರೆದಿದ್ರು, ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ವೇದಿಕೆ ಮೇಲೆ ನಿಂತಾಗ ನಾನೊಂದು ಮಾತು ಹೇಳಿದೆ, ಮಂಜಣ್ಣ ನಿನಗೆ ಅವಕಾಶ ಸಿಕ್ಕದೆ ಕ್ಷೇತ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ, ದೇವೇಗೌಡರು ಸಾಹೇಬ್ರನ್ನ ಪ್ರೀತಿಸ್ತಕ್ಕಂಥ ಒಂದು ದೊಡ್ಡ ವರ್ಗ ಅದೇ, ದಯಮಾಡಿ ಅವ್ರನ್ನೆಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತಗೊಂಡೋಗು, ನಿನಗೂ ಆ ಸಂಘಟನೆ ಶಕ್ತಿ ಇದೆ, ಮಾಡ್ತಾ ಇದೆಯಾ, ಇನ್ನು ಮತ್ತೆ ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ಮತ್ತೆ ಆರ್ಸ್ ಬರೋದಕ್ಕೆ ಏನು ಮಾಡಬೇಕು ಮಾಡೋಣ ನೀನು ಅಂತ ನಾನು ಹೇಳಿದೆ. ಇದು ಹಾಲಿ ಶಾಸಕರು ಇರ್ತಕ್ಕಂಥ ಒಂದು ಕ್ಷೇತ್ರ, ತಪ್ಪೇನಿದೆ? ಅಲ್ಲಿ ಬಂದಿರತಕ್ಕಂಥವ್ರು ಯಾರಪ್ಪ? ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರುಗಳು, ಸೇರ್ಪಡೆ ಕಾರ್ಯಕ್ರಮ ಜೊತೆಯಲ್ಲಿ ಅಲ್ಲಿದ್ದಂಥ ಹೋಬಳಿಗೋ ಅಥವಾ ಗ್ರಾಮ ಪಂಚಾಯತಿಗೋ ಅಲ್ಲಿ ಸೇರಿರ್ತಕ್ಕಂಥ ಮತದಾರರು ಇದ್ದರು. ತಪ್ಪೇನು ಹೇಳಿದ್ದೀನಿ? ಶಾಸಕರಿದ್ದಾರೆ, ಆಯ್ಕೆ ಮಾಡೋದಕ್ಕೆ ಏನು ಮಾಡ್ಬೇಕು ಮುಂದೆ ಜನ, ಮತ್ತು ನೀವು ದುಡಿರಿ, ಜನಗಳ ಜೊತೆ ಗುರುತಿಸ್ಕೊಳ್ಳಿ ಅಂತ ಹೇಳಿದ್ದೀನಪ್ಪ. ನೀವು ಆಮೇಲೆ ಬಂದು ಮೈಕ್ ಹಿಡಿದ್ರಿ. ನಾನೇನು ಹೇಳಿದೆ, ನೋಡಪ್ಪ, ಈ ಮೈತ್ರಿ ಚರ್ಚೆ ಆಗಿರುವಂಥದ್ದು ಮೇಲ್ಮಟ್ಟದಲ್ಲಿ. ಒಂದು ಕಡೆ ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷ, ನಮ್ಮದು ಒಂದು ಪ್ರಾದೇಶಿಕ ಪಕ್ಷ, ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು, ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಕುಮಾರಣ್ಣ ಅವರು, ಅವ್ರ ಹಂತದಲ್ಲಿ ಇವೆಲ್ಲ ಚರ್ಚೆ ಆಗಿರೋವಂಥದ್ದು. ಹಾಗಾಗಿ ಇದು ಯಾವುದೇ ಏನೇ ಚರ್ಚೆಗಳು ಇತ್ಯರ್ಥ ಆಗಬೇಕು ಅಂತಕ್ಕಂಥ ಆ ಸಂದರ್ಭ ಬಂದಾಗ, ಅಂದರೆ ಇದು ಚುನಾವಣೆ ಸಂದರ್ಭದಲ್ಲಿ ಚರ್ಚೆ ಬರ್ತಕ್ಕಂಥ ವಿಚಾರಗಳು, ಆಗ ದೊಡ್ಡ ಮಟ್ಟದಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ನಾಯಕರುಗಳು ಚರ್ಚೆಗಳು ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೋತಾರೆ. ಎರಡು ಪಕ್ಷದ ಕಾರ್ಯಕರ್ತರ ಪರಸ್ಪರ ಗೌರವ, ಅಭಿಮಾನ, ಪ್ರೀತಿ, ವಿಶ್ವಾಸದಿಂದ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಫಲಿತಾಂಶ ಇವತ್ತೇನು ಚಿತ್ರದುರ್ಗದಿಂದ ಹಿಡಿದು ಅಪ್ ಟು ಚಾಮರಾಜನಗರದವರೆಗೂ ಕೂಡ, ಚಾಮರಾಜನಗರ ಒಂದು ವ್ಯತ್ಯಾಸ ಆಗಿದೆ ಅನ್ನೋದನ್ನು ಹೊರತುಪಡಿಸಿದರೆ ಇನ್ನು ಮಿಕ್ಕಂಥ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಷ್ಟಕ್ಕಷ್ಟು ಕೂಡ ಎನ್ ಡಿ ಎ ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥದ್ದು. ಇದರಲ್ಲಿ ಜನತಾದಳ ಪಕ್ಷದ ಶಕ್ತಿ ಏನು, ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಏನು ಅಂತಕ್ಕಂಥದ್ನು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ ಸ್ವಾಮಿ ಇದು.
ಅಂದ್ರೆ ಪರೋಕ್ಷ
ನಮ್ಮ ಕರ್ತವ್ಯ ನಮ್
ಬಟ್ ಮೈತ್ರಿ ಧರ್ಮ ಪಾಲನೆ ಆಗ್ತಾ ಇಲ್ಲ ಅಂತ ಸರ್ ಅವ್ರು ಹೇಳುವಂತದ್ದು.
ಅಲ್ಲ ಅಲ್ಲ
ಮೈತ್ರಿ ಧರ್ಮ ಪಾಲನೆ ಆಗ್ತಾ ಇಲ್ಲ, ಕಾಟ ಕೊಡ್ತಾ ಇದ್ದಾರೆ ಜೆ ಡಿ ಎಸ್ ನ ಶಾಸಕರುಗಳು ಕಾಟ ಕೊಡ್ತಾ ಇದ್ದಾರೆ ನಮ್ಗೆ, ಅವ್ರ ಕಾರ್ಯಕರ್ತರಿಗೆ ಕಾಟ ಕೊಡ್ತಾ ಇದ್ದಾರೆ
ಯಾಕೆ ಯಾಕಪ್ಪ ಪಾಲನೆ ಆಗ್ತಾ, ಎಲ್ಲಿ ಪಾಲನೆ ಆಗ್ತಾ ಇಲ್ಲ? ಯಾರಿಗೆ?
Sir, K R P K R ಪೇಟೆಲಿ
ಅಯ್ಯೋ ರಾಮ, ಹೌದಾ?
ಕುಮಾರಸ್ವಾಮಿ ಅವರು ಕೂಡ ಅದಕ್ಕೆ ಎಲ್ಲರೂ ಒ- ಒಗ್ಗೂಡಿಸ್ಕೊಂಡು ಹೋಗ್ತಾ ಇಲ್ಲ ಅಂತೇಳಿ.
ಕೆ ಆರ್ ಪೇಟೆಯಲ್ಲಿ ಕಾಟ ಕೊಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ, ಕುಮಾರಸ್ವಾಮಿ ನಂತರ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂತ ಸರ್.
ನೋಡಿಪ್ಪ, ಕುಮಾರಣ್ಣ ಅವರ ಏನೊಂದು ನಡತೆ ಇದೆ, ಅವರು ಯಾವ ರೀತಿ ನಡ್ಕೊಳ್ತಾರೆ ಜನರ ಜೊತೆ, ಜನಸಾಮಾನ್ಯರ ಜೊತೆ, ಬಹುಶಃ ಅವರು ದೀರ್ಘಕಾಲದ ರಾಜಕಾರಣದ ಬದುಕಿನಲ್ಲಿ ಎಲ್ಲರೂ ಕೂಡ ನೋಡಿದ್ದಾರೆ. ಯಾವತ್ತೂ ಕೂಡ ಅವರು ಇವರು ನಮ್ಮ ಪಕ್ಷದವರು, ಇನ್ಯಾರೋ ಬೇರೆ ಪಕ್ಷದವರು ಅಂತಕ್ಕಂಥ ಮನಸ್ಥಿತಿಯಿಂದ ಯಾವತ್ತೂ ಕೂಡ ಅವ್ರು ರಾಜಕಾರಣ ಮಾಡಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಆ ವ್ಯಕ್ತಿತ್ವ ಏನು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆ ನೋಡಿದೆ, ಜಿಲ್ಲೆಯ ಜನತೆ ಅರ್ಥ ಮಾಡ್ಕೊಂಡಿದ್ದಾರೆ. ಯಾರೇ ಕುಮಾರಣ್ಣನ ಹತ್ರ ಬಂದರೂ ಕೂಡ ತುಂಬ ಹೃದಯದಿಂದ ಸ್ವಾಗತ ಮಾಡಿ ಅವ್ರ ಕೈಲಾದ ಮಟ್ಟಕ್ಕೆ ಅವ್ರು ಕೇಳ್ತಕ್ಕಂಥ ಕಷ್ಟವನ್ನು ಅರ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಸದರು ಈ ಜಿಲ್ಲೆಯಲ್ಲಿ, ಇವತ್ತು ಕೇಂದ್ರದ ಸಚಿವರು. ಹಾಗಾಗಿ ಕುಮಾರಣ್ಣನ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದಾಗಲಿ ಎಲ್ಲ ಬೇಡ ಬಿಡಿ, ಯಾಕೆ ತಲೆ ಕೆಡಿಸ್ಕೊಂತೀರಿ, ಟೈಮ್ ಬರ್ತದೆ. ನಾನು ಯಾರೂ ಅಲ್ಲ ಸ್ವಾಮಿ, ಹೇಳ್ತಾ ಇದ್ದೀನಲ್ಲ, I am nobody, ನಾನು ಸಾಮಾನ್ಯ
ಅಂದ್ರೆ ಪರೋ ಸರ್
ವಿಶ್ವಾಸಕ್ಕೆ ತಗೊಳ್ತಾ
ಕಾರ್ಯಕರ್ತ.
ಪರೋಕ್ಷ ಪರೋಕ್ಷವಾಗಿ
ಇಲ್ಲ ಅನ್ನುವಂಥದ್ದು ಸರ್, ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ನಮ್ನ ಅಂತ
ಯಾರು ತಗೋತಾ ಇಲ್ಲಪ್ಪ ವಿಶ್ವಾಸಕ್ಕೆ? ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅನ್ನೋದೇನಾರು ಇದ್ರೆ, ವಿಶ್ವಾಸದ ಕೊರತೆ ಏನಾದರೂ ಎದ್ ಕಾಣ್ತಾ ಇದೆ ಅನ್ನೋದಾದ್ರೆ, ನೀವು ಹಾದಿ ಬೀದಿಯಲ್ಲಿ ಯಾಕ್ರಿ ಚರ್ಚೆ ಮಾಡ್ತೀರಿ? ಹಾದಿ ಬೀದಿಯಲ್ಲಿ ಯಾಕ್ರಿ ಚರ್ಚೆ ಮಾಡ್ತೀರಿ? ಗಟ್ಟಿಯಾಗಿ ಉಳ್ಕೋಬೇಕು ಈ ಅಲಯನ್ಸು, ಶಾಶ್ವತವಾಗಿ ಉಳ್ಕೋಬೇಕು. ಎರಡು ಪಕ್ಷದ ಕಾರ್ಯಕರ್ತರುಗಳ ಸಮ್ಮಿಲನ ಮತ್ತಷ್ಟು ಗಟ್ಟಿಯಾಗಬೇಕು ಅಂತಕ್ಕಂಥದ್ದು ನಿಮ್ಮಲ್ಲೇನಾರಿದ್ರೆ ಬನ್ನಿ, ಕೂತ್ಕೊಳ್ಳಿ. ಕುಮಾರಣ್ಣನ ಮನೆ ಬಾಗಿಲು ಯಾವಾಗಲೂ ಕೂಡ ನಿಮಗೆ ತೆರೆದಿರ್ತದೆ, ಕೂತ್ ಚರ್ಚೆ ಮಾಡುವ. ನಿಮ್ಮಲ್ಲೇನಾದರೂ ಸಮಸ್ಯೆಗಳು ಎದ್ ಕಾಣ್ತಾ ಇದೆ ಅಥವಾ ನಮ್ಮಲ್ಲೇನೋ ಲೋಪದೋಷಗಳಿದೆ ಅಂದರೆ ಸರಿಪಡಿಸ್ಕೊಳ್ಳುವ. ಇಲ್ಲ ಅಂತ ಹೇಳಿದವ್ರು ಯಾರು ಆಗ್ಬೋದಾ?
ಅಂದ್ರೆ ಪರೋ ಪರೋಕ್ಷವಾಗಿ ನಿಮ್ಮ ಚುನಾವಣೆಯ ಹಿನ್ನಡೆಗಳನ್ನ ಇಟ್ಕೊಂಡು ಅವರೇನೋ ಜಿಲ್ಲಾ ಪಂಚಾಯತಿಯಲ್ಲಿ ಗೆದ್ದಿದಾರ, ತಾಲೂಕ್ ಪಂಚಾಯತಿಯಲ್ಲಿ ಗೆದ್ದಿಲ್ಲ ಅನ್ನೋ ವಿಚಾರವಾಗಿ ಮಾತಾಡಿದಾರೆ.
ಮಾಡ್ತಾ ಇದ್ದಾರೆ.
ನೋಡ್ರಿ, ಗೆಲುವು ಸೋಲು ಅಂತಕ್ಕಂಥದ್ದು ಆಯಾ ರಾಜಕಾರಣದ ಸನ್ನಿವೇಶಗಳು, ಆಯಾ ಸಂದರ್ಭದ ಚುನಾವಣೆಗಳು ಯಾವ ರೀತಿ ನಡೀತದೆ ಅದ್ರ ಮೇಲೆ ಎಲ್ಲವೂ ಕೂಡ ಇತ್ಯರ್ಥ ಆಗ್ತದೆ.
ಸಂಬಂಧಪಟ್ಟಾಗ ನಾವೇ ಮಾತಾಡಿದ್ವಿ.
ಆಮೇಲೆ ಒಬ್ಬ ನಿಖಿಲ್ ಕುಮಾರಸ್ವಾಮಿನ ಸೋಲ್ಸಕ್ಕೆ ಹತ್ತೊಂಬತ್ತರಲ್ಲಿ ಯಾರ್ಯಾರು ಸಂಚು ರೂಪಿಸಿದ್ರು, ಇಡೀ ಸಚಿವ ಸಂಪುಟ ಉಪಚುನಾವಣೆಯಲ್ಲಿ ಬಂದು ಪಂಚಾಯಿತಿ ಮಟ್ಟದಲ್ಲಿ ಕ್ಯಾಂಪ್ ಮಾಡಿ ನಿಖಿಲ್ ಕುಮಾರಸ್ವಾಮಿನ ಸೋಲ್ಸಕ್ಕೆ ಏನೇನು ಮಾಡಿದರು, ಕೊನೆಗೆ ಇನ್ನೇನೋ ಸೋತೆ ಬಿಡ್ತೀವಿ ಅಂತ ಆತಂಕಕ್ಕೆ ನಾಲ್ಕು ತಿಂಗಳು ಐದು ತಿಂಗಳದು ಒಂದು ಕಡೆ ಲೋಕಸಭೆಯಲ್ಲೂ ದುಡ್ಡು ಹಾಕಿದ್ರು, ಒಂದು ಕಡೆ ಉಪಚುನಾವಣೆಯಲ್ಲೂ ನಮ್ಮದು ಉಪಚುನಾವಣೆಯಲ್ಲೂ ಪಾಪ ಹೆಣ್ಮಕ್ಳ ಖಾತೆಗಳಿಗೆ ಎಂಟು ಸಾವಿರ ರೂಪಾಯಿ ಜಮಾ ಮಾಡಿದ್ರಲ್ಲ. ತಲೆ ಕೆಡ್ಸ್ಕೊಂಬೇಡ್ರಿ, ನನ್ನ ಚುನಾವಣೆಯ ಸೋಲಿನ ಮೇಲೆ ನನ್ನ ರಾಜಕಾರಣದ ನಾಯಕತ್ವ ಸೃಷ್ಟಿಯಾಗುತ್ತೋ ಅಥವಾ ಸೃಷ್ಟಿ ಆಗಿಲ್ವೋ ಅಂತಕ್ಕಂಥದ್ದು ನಿರ್ಣಯ ಆಗೋದಿಲ್ಲ. ಅರ್ಥ ಆಯ್ತಲ್ಲ?
ನಿಮ್ ಸ್ಪರ್ಧೆ ವಿಚಾರ ಚರ್ಚೆ ಆಗ್ತಾ ಇದೆ ಸರ್. ಮೊನ್ನೆನೂ ಮಾತಾಡಿದ್ರಿ, ರಾಮನಗರ ನನ್ನ ಕರ್ಮಭೂಮಿ ಬಿಡಲ್ಲ ಅಂತ. ಮತ್ತೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿಪ್ಪ, ರಾಮನಗರದ ವಿಚಾರವಾಗಿ ಸನ್ಮಾನ್ಯ ದೇವೇಗೌಡರನ್ನ ಕುಮಾರಣ್ಣನ ರಾಜಕೀಯವಾಗಿ ಮರು ಸೃಷ್ಟಿ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅದು. ಹಾಗಾಗಿ ನಾನು ಒಂದೇನು ಹೇಳಿದೆ, ಕಳೆದ ಚುನಾವಣೆಯಲ್ಲಿ ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ನಂಬ್ಕೊಂಡಿರ್ತಕ್ಕಂಥ ವರ್ಗ ಇದೆ, ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ.